ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhiಗೆ ಸ್ವಾಗತ. ಇಲ್ಲಿ ನಾನು ಸರಳಾತಿ ಸರಳವಾಗಿ ಕೂದಲು ಉದುರುವುದನ್ನು ತಡೆಯೋದು ಹೇಗೆ ಮತ್ತು ಕೂದಲು ಇರುವುದನ್ನು ಹೇಗೆ ಉಳಿಸ್ಕೊಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಸ್ತುಗಳನ್ನು ಇಟ್ಕೊಂಡಿದ್ದೀನಿ, ಮಾಹಿತಿ ಹೇಳ್ತೀನಿ. ಇದನ್ನು ನಾನು ಪಾಲಿಸ್ಕೊಂಡು ಬರ್ತಾ ಇದ್ದೀನಿ. ಸುಮಾರು ಒಂದು 15 ವರ್ಷದಿಂದ ಇದನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ನನ್ನ ಅನುಭವದ ಮಾತುಗಳಿದು. ಮೊದಲನೇದು ನೋಡಿ, ಈ ಮರದ ಬಾಚಣಿಕೆ. ನಾವೇನು ಈ ಪ್ಲಾಸ್ಟಿಕ್ ಬಾಚಣಿಕೆ ಬಳಸ್ತಾ ಇದ್ದೀವೋ ಅದನ್ನು ಬಿಟ್ಟು ಈ ಮರದ ಬಾಚಣಿಕೆ ಬಳಸಿ. ನಮ್ಮ ಹಿರಿಯರೆಲ್ಲ ಇದನ್ನು ಬಳಸ್ತಾ ಇದ್ದರು. ಇದು ಏನು ಮಾಡುತ್ತೆ, ಕೂದಲು ಬಾಚತ್ತೆ, ಆದರೆ ಕೂದಲಿಗೆ ಯಾವುದೇ ಪ್ರೆಷರ್ ಕೊಡೋದಿಲ್ಲ. ಕೂದಲು ನಮ್ಮ ಸ್ಕ್ಯಾಲ್ಪ್ ಏನು ಬೋರ್ಡು ಅಂತೀವೋ ಅದಕ್ಕೆ ಯಾವುದೇ ಒತ್ತಡ ಕೊಡೋದಿಲ್ಲ, ಆದರೆ ಸಿಕ್ಕು ಬಿಡಿಸತ್ತೆ, ತಲೆ ಬಾಚತ್ತೆ. ಹಾಗಾಗಿ ಮರದ ಬಾಚಣಿಕೆಯನ್ನು ಬಳಸಿ, ಪ್ಲಾಸ್ಟಿಕ್ಕು ಬಳಸೋದು ಬೇಡ. ಇದು ಮೊದಲನೇದು. ಎರಡನೇದು ನೋಡಿ, ಈ ಕೊಬ್ಬರಿ ಎಣ್ಣೆ ಇಷ್ಟು ಮಂಜಿನಂತೆ ಬಿಳಿಯಾಗಿದೆ ಅಂತ ಅಂದರೆ ಇದು ಶುದ್ಧವಾದ ಕೊಬ್ಬರಿ ಎಣ್ಣೆ ಅಂತ ಹೇಳಿ. ಮಾರುಕಟ್ಟೆಯಲ್ಲಿ ಬೇಕಾದಷ್ಟು ಬಂದಿದೆ ನಿಮಗೆ ಶಾಂಪುಗಳು, ಬೇಕಾದಷ್ಟು ಥರ ಎಣ್ಣೆಗಳು ಭಾಳಷ್ಟು ಬಂದಿದೆ. ಇದನ್ನು ಬಳಸಿ ಕೂದಲು ಬೆಳೆಯತ್ತೆ, ಕೂದಲು ಉದ್ರೋದು ನಿಲ್ಲತ್ತೆ ಅಂಥೇಳಿ. ಅವ್ಯಾವುದೂ ಬೇಡ. ಅನಾದಿ ಕಾಲದಿಂದ ನಮ್ಮ ಹಿರಿಯವರು ಬಳಸೋದೇನು ಶುದ್ಧವಾದ ಕೊಬ್ಬರಿ ಎಣ್ಣೆ. ಅದನ್ನು ವಾರಕ್ಕೆ 2 ಸಲ ತಲೆಗೆ ಹಚ್ಕೊಂಡು 1 ಗಂಟೆ ಕಾಲ ಬಿಟ್ಟು ನಂತರ ನೀವು ಶಾಂಪೂನಾದರೂ ಹಾಕಿ ಅಥವಾ ಸೀಗೆ ಪುಡಿನಾದರೂ ಹಾಕಿ ತಲೆ ಸ್ನಾನ ಮಾಡಿ. ಇವಾಗ ಕೂದಲು ಬಿಳಿಯಾದರೂ ಪರವಾಗಿಲ್ಲ, ತಲೆ ಒಳಗೆ ಕೂದಲು ಉಳಿಸ್ಕೊಳ್ಳೋದು ಮುಖ್ಯ ಅಂತ ನನ್ನ ಭಾವನೆ. ಯಾಕೆಂದರೆ ಹೆಣ್ಣಿಗೆ ನಿಜವಾದ ಆಭರಣ ಅಂದರೆ ಕೂದಲು ಅಂತ ಹೇಳಿ ಭಾಳ ತಿಳಿದವರು ಹೇಳ್ತಾರೆ. ಕೂದಲೊಂದಿದ್ರೆ ಮುಖದ ಲಕ್ಷಣನೇ ಬೇರೆ ಆಗತ್ತೆ. ಹಾಗಾಗಿ ಏನೇನೋ ನಾವು ತಲೆಗೆ ಆರೈಕೆಗಳನ್ನು ಮಾಡ್ಕೊಳ್ಳೋಕ್ಕಿಂತ ಮೊದಲು ಶುದ್ಧವಾದ ಒಂದು ಕೊಬ್ಬರಿ ಎಣ್ಣೆ ಒಂದು ಇಟ್ಕೊಳ್ಳಿ. ಬಾಕಿ ಎಲ್ಲ ಥರ ವಿಧ ವಿಧವಾದ ಎಣ್ಣೆಗಳನ್ನೆಲ್ಲ ಬದಿಗೆ ತಳ್ಳಿ. 2. ಮೂರನೇದು, ನೀವು ರಾತ್ರಿ ಮಲ್ಕೊಳ್ಳುವಾಗ ಕಣ್ಣಿನ ರೆಪ್ಪೆ ಮೇಲೆ ಸ್ವಲ್ಪ ಕೆನೆಯನ್ನು ಚೆನ್ನಾಗಿ ಹೀಗೆ ಮ್ಯಾಶ್ ಮಾಡಿಕೊಂಡು ಒಂದು 1/4 ಚಮಚದಷ್ಟು ಕಣ್ಣಿಗೆ ಹಚ್ಕೊಬೇಕು. ಇಲ್ಲಿ ಏನು ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ, ತಲೆ ತಂಪಾಗಿದ್ದರೆ ಪಾದ ತಂಪು, ಪಾದಕ್ಕೆ ಎಣ್ಣೆ ಹಚ್ಕೊಂಡು ಪಾದ ತಂಪಾದರೆ ತಲೆ ತಂಪು, ತಲೆ ತಂಪಾಗಿದ್ದರೆ ಕಣ್ಣು ತಂಪು ಅಂತ ಹೇಳಿ. ಕಣ್ಣು ತಂಪಾಗಿದ್ದರೆ ಪಾದ ತಂಪಾಗುತ್ತೆ. ಇದು ಒಂಥರ ಸೈಕಲ್ ಥರ. ಹಾಗಾಗಿ ನೀವು ತಲೆಗೆ ಎಣ್ಣೆ ಹಚ್ಕೊಂಡಿರ್ತೀರ, ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಈ ಸ್ವಲ್ಪ ಕೆನೆಯನ್ನು ಹಿಂಗೆ ಕಿವುಚ್ಬಿಟ್ಟು ಕಣ್ಣಿನ ರೆಪ್ಪೆಗಳ ಮೇಲೆ ಹಚ್ಕೊಂಡು ಮಲ್ಕೊಂಡ್ರೆ ಏನು ಉಷ್ಣಾಂಶ ಇರುತ್ತೋ, ಕಣ್ಣಿನ ಉರಿ ಇದೆಲ್ಲ ಏನಿರುತ್ತೋ ಅದೆಲ್ಲ ಹೊರಗೆ ಹೋಗಿ ನೆತ್ತಿ ತಂಪಾಗುತ್ತೆ. ನೆತ್ತಿ ತಂಪು ಮಾಡ್ಕೊಳ್ಳೋದು ಸಹ ಬಹಳ ಮುಖ್ಯ. ನಿಮಗೆ ಇದು ಇಷ್ಟ ಆಗಲ್ಲ ಅಂತ ಅಂದರೆ ನೋಡ್ರಿ, ಮಾರ್ಕೆಟಲ್ಲಿ ರಿಫೈನ್ಡ್ ಕ್ಯಾಸ್ಟರ್ ಆಯಿಲ್ ಅಂತ ಸಿಗತ್ತೆ, ರಿಫೈನ್ಡ್ ಮಾಡಿರ್ತಾರೆ. ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಒಂದು 2 ಹನಿ ಹನಿ ತಗೊಂಡು ಕಣ್ಣಿನ ರೆಪ್ಪೆಗಳ ಮೇಲೆ ಹಚ್ಕೊಂಡು, ಜೊತೆಗೆ ಬೇಕಾದ್ರೆ ಹಾಗೆ ಹುಬ್ಬಿಗೂ ಸಹ ಹಾಗೆ ಸವರ್ಕೊಂಡ್ಬಿಟ್ಟು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಒಳ್ಳೆ ನಿದ್ದೆ ಬರುತ್ತೆ. ಇದು ತಂಪಾಗುತ್ತೆ ಕಣ್ಣಿಗೆ. ಈ ಕಣ್ಣಿನ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳನ್ನೆಲ್ಲ ಅದು ತಂಪು ಮಾಡುತ್ತೆ ಮತ್ತು ಅದಕ್ಕೆ ಎನರ್ಜಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ನಂತರ ಬೆಳಗ್ಗೆ ಎದ್ದಾಗ ನೋಡಿ ಕಣ್ಣಲ್ಲಿ ಆ ಉಷ್ಣಾಂಶ ಎಲ್ಲ ಪಿಸರಿನ ರೂಪದಲ್ಲಿ ಹೊರಗೆ ಬಂದಿರುತ್ತೆ. ಮುಖ ಮತ್ತು ಫ್ರೆಶ್ ಆಗಿರುತ್ತೆ, ಕಣ್ಣಿಗೆ ಒಳ್ಳೆ ನಿದ್ದೆ ಬಂದಿರುವಂತಹ ಸುಖ ಸಿಗತ್ತೆ. ಇದನ್ನು ಸಹ ಮಾಡ್ಕೊಬೋದು. ತಿಂಗಳಿಗೆ ಒಂದು ಸಲ ಏನೋ ಬೇಡ, ನಾವು ಎಷ್ಟರ ಏನೂ ಆರೈಕೆಗಳನ್ನು ನಾವು ಮಾಡ್ಕೊಳ್ಳೋದಿಲ್ಲ, ಮಾಡ್ಕೊಳ್ಳೋದು ಬೇಡ ಅಂತಂದರೆ ತಿಂಗಳಿಗೆ ಒಂದೇ ಒಂದು ಸಲ ಒಂದು 2 ಚಮಚ ಮೆಂತ್ಯ ಕಾಳನ್ನು ರಾತ್ರಿ ನೆನೆಸಿ ಅಥವಾ ಒಂದು 2 ಅವರ್ಸ್ ಮುಂಚೆ ನೆನೆಸಿ ನುಣ್ಣಗೆ ರುಬ್ಬಿ ತಲೆಗೆ ಹಚ್ಕೊಂಡು, ಎಣ್ಣೆ ಹಚ್ಕೊಂಡ್ಮೇಲೂ ಸಹ ಇದನ್ನು ಹಚ್ಕೊಬೋದು. ಹಚ್ಕೊಂಡು ನೀವು ಶಾಂಪೂನೋ ಏನು ಹಾಕ್ತಿರೋ, ಶಾಂಪೂ ಬಳಸೋದಾದ್ರೆ ಆದಷ್ಟು ಆಯುರ್ವೇದಿಕ್ ಶಾಂಪೂಗಳನ್ನೇ ಬಳಸಿ ಹಾಕಿ ತಲೆ ತೊಳ್ಕೊಂಡ್ರೆ ನಿಮಗೆ ಕಂಡೀಷನರ್ ಥರ ಕೆಲಸ ಮಾಡುತ್ತೆ. ಕೂದಲು ಗಟ್ಟಿ ಆಗತ್ತೆ, ಬುಡ ಗಟ್ಟಿ ಆಗತ್ತೆ. ಕೂದಲಲ್ಲಿ ನಿಮಗೆ ಹೊರಗಡೆ ಹೋಗಿ ಬರ್ತಿರ್ತೀರ, ತಲೆ ಒಳಗೆ ಏನು ಹೊಟ್ಟಿರ್ಬೋದು, ಧೂಳಿರ್ಬೋದು, ಕೊಳೆ, ಮತ್ತು ಡ್ಯಾಂಡ್ರಫ್ಟು, ಮತ್ತು ಇನ್ನೇನಾದ್ರು ಹೇನ್ಗಳಾಗೋದಿದ್ರೆ ಪ್ರತಿಯೊಂದನ್ನು ಸಹ ಈ ಮೆಂತ್ಯ, ಇದರೊಳಗೆ ಕಹಿ ಅಂಶ ಇರೋದ್ರಿಂದ ಮೆಂತ್ಯ ಅನ್ನೋದು ಹೊರ ಹಾಕತ್ತೆ. ಇದನ್ನು ತಿಂಗಳಿಗೆ ಒಂದು ಸಲ ಮಾಡಿದರೆ ಸಾಕು. ನಮಗೆ ನೆನ್ಸೋಕ್ಕೆ ಟೈಮ್ ಇಲ್ಲ, ಏನು ಮಾಡೋದು ಅಂತಂದರೆ ಈ ಮೆಂತ್ಯನ ನುಣ್ಣಗೆ ಪುಡಿ ಮಾಡಿಕೊಂಡು ನಂತರ ನೀರು ಹಾಕಿ ರುಬ್ಬಿ ತಕ್ಷಣ ಸಹ ಮಾಡಿಬಿಟ್ಟು 10 ನಿಮಿಷದಲ್ಲೇ ರೆಡಿ ಆಗುತ್ತೆ ಆ ಪೇಸ್ಟು. ಅದನ್ನು ತಲೆಗೆ ಹಚ್ಕೊಂಡ್ರು ನಂತರ ಸ್ನಾನ ಮಾಡಿದ್ರು ಸಹ ಭಾಳಷ್ಟು ಉಪಯೋಗ ಆಗುತ್ತೆ. ಇನ್ನು ಮೆಹಂದಿ, ಎಲ್ಲರೂ ತಲೆ ಮೆಹಂದಿ ಹಾಕೋದು ತುಂಬ ನ್ಯಾಚುರಲ್ ಆಗಿಬಿಟ್ಟಿದೆ. ಅದು ನಾನಾ ಥರ ಮಾಡ್ಕೊಳ್ತಾರೆ. ಅದಕ್ಕೆ ಭಾಳಷ್ಟು ಅದು ಹಾಕಬೇಕು, ಟೀ ಪುಡಿ ಹಾಕಬೇಕು, ಕಾಫಿ ಡಿಕಾಕ್ಷನ್ ಹಾಕಬೇಕು, ಬೀಟ್ರೂಟ್ ರಸ ಹಾಕಬೇಕು. ಇರಲಿ, ಸಮಯ ಇದ್ದೋರು, ಆಸಕ್ತಿ ಇದ್ದೋರು ಅವನ್ನೆಲ್ಲ ಮಾಡಿಕೊಳ್ಳಿ. ಆದರೆ ತಲೆಗೇನು ನೀವು ಎಷ್ಟು ಹಾಕ್ತಾ ಹೋಗ್ತಿರೋ ಕೂದಲಿನ ಬುಡ ಏನಾಗುತ್ತೆ, ಅದು ವೀಕ್ ಆಗ್ತಾ ಬರುತ್ತೆ. ಭಾಳಷ್ಟು ಹಾಕುವ ಅವಶ್ಯಕತೆ ಇಲ್ಲ. ಏನೇ ಹಾಕೋದಿದ್ರು ಸಹ ತಿಂಗಳಿಗೆ ಒಂದು ಸಲ ಮಾಡ್ಕೊಳ್ಳಿ. ನಾನು 15 ವರ್ಷದಿಂದ ಬಳಸ್ತಾ ಇರೋದು ಹಾತಿ ಮೆಹಂದಿ. ಆ ಹಾತಿ ಮೆಹಂದಿ ನಿಮಗೆ ಬಹಳ ನ್ಯಾಚುರಲ್ಲಾಗಿ ನಿಮಗೆ ಕೂದಲಿಗೆ ಒಂದು ಬಣ್ಣ ಕೊಡುತ್ತೆ.
ಇದು ಏನಿಲ್ಲ, ರಾತ್ರಿ ನಿಮಗೆ ಥಂಡಿ ಶರೀರದವರಾದರೆ ಟೀ ಡಿಕಾಕ್ಷನಲ್ಲಿ ಹಾಕಿ ಕಲಸಿ ರಾತ್ರಿ ಬಿಟ್ಟು ಬೆಳಿಗ್ಗೆ ಇದನ್ನು ತಲೆಗೆ ಹಚ್ಕೊಂಡು ಒಂದು 2 ಅವರ್ಸ್ ಬಿಟ್ಟು ತಲೆ ಸ್ನಾನ ಮಾಡಿ. ಉಷ್ಣ ಶರೀರದವರಾದರೆ ಮೊಸರು ಹಾಕಿ ಹಾತಿ ಮೆಹಂದಿಯನ್ನು ರಾತ್ರಿ ಕಲಸಿಟ್ಟು ಬೆಳಿಗ್ಗೆ ತಲೆಗೆ ಹಚ್ಕೊಂಡು ಒಂದು 2 ಗಂಟೆ ಕಾಲ ಬಿಟ್ಟು ನಂತರ ತಲೆ ತೊಳ್ಕೊಳ್ಳಿ. 1-1.5 ತಿಂಗಳು ತನಕ ತಲೆ ಕೂದಲು ನಿಮಗೆ ಬಿಳಿಯಾಗಿರೋದನ್ನೆಲ್ಲ ಇದು ಮುಚ್ಚತ್ತೆ, ಕೂದಲು ತುಂಬ ಉದುರೋದಿಲ್ಲ. ಹಾತಿ ಮೆಹಂದಿ ಓಕೆ, ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇದು ನೋಡಿ, ದಾಸವಾಳ ರುಬ್ಬಿರುವಂತಹ ಪೇಸ್ಟ್. ಭಾಳಷ್ಟು ಏನೇನೋ ಕಂಡೀಷನರು ಅದು ಇದು ಅಂತೆಲ್ಲ ಹಾಕ್ತಾರೆ. ನಿಮಗೆ ಟೈಮ್ ಇರುತ್ತೋ ಇಲ್ಲೋ, ಟೈಮ್ ಮಾಡಿಕೊಂಡು ಒಂದು 5-6 ದಾಸವಾಳದ ಎಲೆಗಳನ್ನು, ಇವಾಗಂತೂ ಪಾಟ್ಗಳಲ್ಲೂ ಸಹ ದಾಸವಾಳದ ಎಲೆ ಬೆಳಿಬೋದು, ದಾಸವಾಳ ಗಿಡ ಬೆಳಿಬೋದು. ಕೆಂಪು ದಾಸವಾಳ, ಬಿಳಿ ದಾಸವಾಳ, ಯಾವುದೇ ವಿಧದ ದಾಸವಾಳ ಎಲೆ ಆದರೂ ಪರವಾಗಿಲ್ಲ. ಆ ಎಲೆಗಳನ್ನು ತೊಳೆದು ಒಂದು 5-6 ಎಲೆ ನುಣ್ಣಗೆ ರುಬ್ಬಿ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಇದೇ ಶಾಂಪು ಥರ ಆಗಿಬಿಡುತ್ತೆ. ನೀವು ತಲೆಗೆ ಕೊಬ್ಬರಿ ಎಣ್ಣೆ ಹಾಕಿರ್ತೀರಲ್ಲ, ಆವಾಗ ಕೊನೆಯಲ್ಲಿ ಇದನ್ನು ಹಾಕಿ ಚೆನ್ನಾಗಿ ತಲೆ ತಿಕ್ಕೊಂಡು ತಲೆ ಸ್ನಾನ ಮಾಡಿ. ಇಲ್ಲ ಸೀಗೆ ಪುಡಿ ಬಳಸೋದಾದರೆ ಇದರೊಳಗೆ ಸೀಗೆ ಪುಡಿ ಕಲಸಿ ಇದನ್ನು ಹಾಕ್ಕೊಂಡು ತಲೆ ಸ್ನಾನ ಮಾಡಿ. ಕೂದಲು ಉದುರೋದು ಎಷ್ಟು ನಿಲ್ಲತ್ತೆ ಅಂದರೆ ಒಂದು 3 ತಿಂಗಳಲ್ಲಿ ನಿಮಗೆ ಅದ್ರ ಪರಿಣಾಮ ಗೊತ್ತಾಗ್ತಾ ಹೋಗುತ್ತೆ. ಕೂದಲು ಬುಡನ ಗಟ್ಟಿ ಮಾಡುತ್ತೆ, ಕೂದಲಿಗೆ ಕಂಡೀಷ್ನರ್ ಕೊಡುತ್ತೆ, ಕೂದಲಿಗೆ ಹೊಳಪು ಕೊಡುತ್ತೆ, ಕೂದಲು ಬೆಳೆಸತ್ತೆ. ಇದರಿಂದ ಸಿಗೋ ಒಂದು ಉಪಯೋಗಗಳು ಏನಿಲ್ಲ ಅಂದರೂ ಒಂದು 10-15 ಮೇಲೆ ಉಪಯೋಗಗಳನ್ನು ಕೊಡುತ್ತೆ. ಸ್ವಲ್ಪ ಟೈಮ್ ಮಾಡ್ಕೊಂಡು ಇದನ್ನು ಒಂದು ತಿಂಗಳಿಗೆ ಒಂದು ಸಲನಾದ್ರು ಕನಿಷ್ಠ ಮಾಡ್ಕೊಳ್ಳಿ. ಕಾಲಕ್ರಮೇಣ ಉದುರೋದನ್ನು ಒಂದು ಸ್ವಲ್ಪ ಮಟ್ಟಿಗೆ ನಿಲ್ಲಿಸ್ಬೋದು ಅಂಥೇಳಿ ನನ್ನ ಅಭಿಪ್ರಾಯ. ಇನ್ನೊಂದು, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಗ್ರಾಮ್ಯ ಭಾಷೆಯಲ್ಲಿ ಯಾರು ಹಿರಿಯರಿದ್ದರೆ ನಿಮ್ಗೆ ಹೇಳ್ತಾರೆ, ಮುಡ್ಚಟ್ಟಾಗಿದೆ ಅಂತ. ಅಂದರೆ ಇವತ್ತಿನ ಭಾಷೆಯಲ್ಲಿ ಒಂದು ಮೈಲ್ಗೆ ಆಗಿದೆ ಅಥವಾ ನೆಗೆಟಿವ್ ಎನರ್ಜಿ ಅಂತಲೂ ಹೇಳ್ಬೋದು. ಅವಾಗ ಏನು ಮಾಡ್ತಾರೆ, ಇದು ಗೋಮೂತ್ರ, ಇದು ರಿಫೈನ್ಡ್ ಆಗಿರುವ ಗೋಮೂತ್ರ, ಇದು ಸನಾತನ ಸಂಸ್ಥೆ ಗೋಮೂತ್ರ. ಇದು ನಿಮಗೆ ರಿಫೈನ್ಡ್ ಆಗಿರೋ ಗೋಮೂತ್ರಗಳು ಈ ಗ್ರಂಥಿಗೆ ಅಂಗಡಿಗಳಲ್ಲೂ ಸಹ ಸಿಗತ್ತೆ. ಈ ಪಟ್ಟಣಗಳಲ್ಲಿ ಜೀವನ ಮಾಡೋರಿಗೆ ಗೋಮೂತ್ರಗಳನ್ನು ತರೋದು ಕಷ್ಟ, ನೇರ ಹಸುವಿನಿಂದ ಎಲ್ಲಿ ಹುಡ್ಕೋಕ್ಕಾಗತ್ತೆ. ಈ ಸನಾತನ ಇದು ಬೇಕಾದ್ರೆ ನಿಮ್ಗೆ ಇಷ್ಟ ಆದರೆ ನಾನು ಲಿಂಕ್ ಕೊಡ್ತೀನಿ ಬೇಕಾದರೆ. ಈ ರಿಫೈನ್ಡ್ ಆಗಿರೋ ಗೋಮೂತ್ರ ಎಲ್ಲ ಗ್ರಂಥಿಗೆ ಅಂಗಡಿಲಿ ಸಿಗತ್ತೆ. ಅದನ್ನು ತಂದು ಇದೊಂದು ಬಾಟ್ಲು ಎತ್ತಿಟ್ಕೊಳ್ಳಿ. ನಿಮಗೆ ಯಾವುದೇ ಒಂದು ಮನೆಯಲ್ಲಿ ಹಬ್ಬಗಳಿಗೆ ಮುಂಚೆ ಅಥವಾ ಏನೋ ಒಂದು ಸಂದರ್ಭ ಬೇಕು ಅಂದಾಗ ಇದರೊಳಗೆ ನಾವು ಒಂದು ಹೋಲಿರುತ್ತೆ, ನಾಲ್ಕು ನಾಲ್ಕು ಹನಿ ಇಡೀ ಮನೆ ಪೂರ್ತಿ ಇದನ್ನು ಚಿಮುಕ್ಸಿದ್ರೂ ಸಾಕು, ಮನೆ ಶುದ್ಧ ಆಗುತ್ತೆ. ತಿಂಗಳಿಗೆ ಒಂದು ಸಲ 2 ಹನಿ ನೀವು ಸ್ನಾನ ಮಾಡುವ ಬಕೆಟ್ಗೆ ಇದನ್ನು ಹಾಕ್ಕೊಂಡು ತಲೆ ಸ್ನಾನ, ಮೈ ಸ್ನಾನ ಏನೇ ಮಾಡಿಕೊಂಡ್ರು ನಿಮ್ಮ ದೇಹದಲ್ಲಿ ಏನೇ ಒಂದು ಮುಡ್ಚಟ್ಟು, ಮೈಲಿಗೆ, ನೆಗೆಟಿವ್ ಎನರ್ಜಿ ಅಂತ ನೀವೇನು ಹೇಳ್ತೀರೋ ಅದು ಅವೆಲ್ಲವೂ ನಿವಾರಿಸುವಂತಹ ಗುಣ ಈ ಹಸುವಿನ ಗೋಮೂತ್ರದಲ್ಲಿ ಇದೆ. ಇವು ಮಾರ್ಕೆಟಲ್ಲಿ ಈ ಥರ ಅಡ್ವಾನ್ಸ್ ಆಗಿ ಸಿಗತ್ತೆ, ಅದನ್ನು ಬಳಸ್ಕೊಳ್ಳಿ. ನೋಡಿ, ಈ ಥರ ಎಂಟೇ ಆ ಪದಾರ್ಥಗಳನ್ನು ಇಟ್ಕೊಂಡು ಕೂದಲುಗಳನ್ನು ಸರಳಾತಿ ಸರಳ ವಿಧಾನದಲ್ಲಿ ಹೇಗೆ ಉಳಿಸ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಕಳ್ಕೊಳ್ಳೋದ್ಕಿಂತ ಉಳಿಸ್ಕೊಳ್ಳೋದೇ ಬಹಳ ಮುಖ್ಯ ಅಂತ ಇವತ್ತಿನ ಜೀವನ ಶೈಲಿ ಹೇಳುತ್ತೆ. ಇವಿಷ್ಟು ಮಾಡಿದರೆ ಏನಿಲ್ಲ ಅಂದರೂ ಒಂದು 3 ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಮಾಹಿತಿಗಳು ಇಷ್ಟ ಆದರೆ Gruha Kalanidhi ಗೆ ಒಂದು ಲೈಕ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಧನ್ಯವಾದಗಳು.